ಮಾಘ ಪುರಾಣ ಅಧ್ಯಾಯ ನಾಲ್ಕು ಹೆಣ್ಣು ನಾಯಿ ಮುಕ್ತಿ ಪಡೆದ ಕತೆ ರಜತಗಿರಿಯಲ್ಲಿ ಪರಮೇಶ್ವರನು ಮಾಘ ಮಾಸದ ಮಹಾತ್ಮೆಯನ್ನು ಪಾರ್ವತೀದೇವಿಗೆ ಹೇಳುತ್ತಾ ಹೋದಂತೆ ಅವಳಿಗೆ ಕುತೂಹಲವು ಹೆಚ್ಚುತ್ತಾ ಹೋಯಿತು ಆಕೆ ಶಂಕರನನ್ನು ಮಾಘ ಶುಕ್ಲ ದಶಮಿಯೆಂದು ಆಚರಿಸುವ ಲಕ್ಷ್ಮೀನಾರಾಯಣ ವ್ರತವನ್ನಾಚರಿಸುವ ವಿಧಾನವನ್ನು ಹಾಗೂ ಆ ವ್ರತವನ್ನಾಚರಿಸಿ ಪುನೀತನಾದವನ ಕತೆ ಹೇಳಲು ಕೋರಿದಳು ಪರಮೇಶ್ವರನು ತನ್ನ ಭಾರೆ ಪಾರ್ವತೀದೇವಿಯನ್ನು ಮೆಚ್ಚಿಕೊಳ್ಳುತ್ತಾ ಭವಾನಿ ನೀನು ಕೇಳಿದ ವ್ರತ ಕುರಿತು ಹೇಳುತ್ತೇನೆ ಕೇಳು ಈ ವ್ರತವು ಮಾನವರ ಇಷ್ಟಾರ್ಥಗಳನ್ನು ಈಡೇರಿಸುತ್ತದೆ ಶುದ್ಧ ದಶಮಿಯೆಂದು ಸ್ನಾನ ಮಾಡಿ ಶ್ರೀಹರಿಯನ್ನು ಪೂಜಿಸಿದವನು ಆ ಪರಮಾತ್ಮನಿಗೆ ತುಂಬ ಬೇಕಾದವನಾಗುವನು ಶುಕ್ಲ ದಶಮಿಯ ಬ್ರಾಹ್ಮೀ ಮುಹೂರ್ತದಲ್ಲಿ ಸೂರ್ಯೋದಯವಾಗುತ್ತಿರುವಾಗ ಸ್ನಾನ ಮಾಡಿ ಬಳಿಕ ಬಂದು ಮಂಟಪವನ್ನು ರಚಿಸಬೇಕು ಮಂಟಪದ ಸುತ್ತ ವರ್ಣಗಳಲ್ಲಿ ರಂಗೋಲಿ ಹಾಕಿ ನಡುವೆ ಅಷ್ಟದಳ ಪದ್ಮ ರಚಿಸಬೇಕು ಮಂಟಪವನ್ನು ನಾನಾ ವಿಧ ಫಲ ಪುಷ್ಪಗಳಿಂದ ಅಲಂಕರಿಸಿ ಲಕ್ಷ್ಮೀನಾರಾಯಣ ಮೂರ್ತಿಯನ್ನು ಇಟ್ಟು ಪೂಜಿಸಬೇಕು ಪೀಠ ಮಧ್ಯದಲ್ಲಿ ವಿಷ್ಣು ಸಾನ್ನಿಧ್ಯದ ಸಾಲಿಗ್ರಾಮವನ್ನಿಟ್ಟು ಅರ್ಚಿಸಬೇಕು ಸಾಲಿಗ್ರಾಮಕ್ಕೆ ಪಂಚಾಮೃತಗಳಿಂದ ಅಭಿಷೇಕ ಮಾಡಿ ಬಗೆ ಬಗೆಯ ಪುಷ್ಪಗಳಿಂದ ಹಾಗೂ ಮಹಾವಿಷ್ಣುವಿಗೆ ಪ್ರಿಯವಾದ ತುಳಸಿಗಳಿಂದ ಪೂಜಿಸಬೇಕು ಪರಮಾತ್ಮನಿಗೆ ಪ್ರಿಯವಾದ ಪರಮಾನ್ನ ಪಾಯಸ ಹೋಳಿಗೆಗಳನ್ನು ನೈವೇದ್ಯ ಮಾಡಬೇಕು ಎಲ್ಲವೂ ಶ್ರೀ ಹರಿಗೆ ಸಮರ್ಪಿತ ಎಂದು ಹೇಳುತ್ತಾ ಪೂಜಿಸಬೇಕು ವಸ್ತ್ರ ಯಜ್ಞೋಪವೀತ ಗಂಧ ಅಕ್ಷತೆ ಪುಷ್ಪ ಧೂಪ ದೀಪಗಳಿಂದ ಪೂಜಿಸಿದ ಬಳಿಕ ನೈವೇದ್ಯವನ್ನರ್ಪಿಸಬೇಕು ತಾಂಬೂಲಾನಂತರ ನೀರಾಜನವನ್ನು ತೋರಿಸಿ ಬಳಿಕ ಇಷ್ಟಾರ್ಥಗಳನ್ನೀಡಿಸುತ್ತಾ ದೇವನಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡಬೇಕು ಕಾಯನ ವಚಾ ಮನಸ್ಸೇಂದ್ರಿಯವ ಬುಧ್ಯಾತ್ ನ ಪ್ರಕೃತಿ ಸ್ವಭಾವತ್ ಕರೋಮಿ ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣೇತಿ ಸಮರ್ಪಯಾಮಿ. ಎಂದು ಹೇಳುತ್ತಾ ತಾಮ್ರದ ಪಾತ್ರೆಯಲ್ಲಿರುವ ನೀರಿನಿಂದ ಶ್ರೀಹರಿಗೆ ಅರ್ಘ್ಯ ಬಿಡಬೇಕು ಮಾಘ ಸ್ನಾನ ಮಾಡಿ ದೇವತಾ ಪೂಜೆ ಆದ ನಂತರ ಬ್ರಾಹ್ಮಣರಿಗೆ ಧಾನ್ಯಾದಿಗಳನ್ನು ದಾನ ಕೊಡಬೇಕು ಮಾಘ ಪುರಾಣವನ್ನು ಕೇಳಿ ನಂತರ ಬ್ರಾಹ್ಮಣರಿಗೆ ಸಂತರ್ಪಣೆಯನ್ನು ಮಾಡಬೇಕು ಹೀಗೆ ಲಕ್ಷ್ಮೀನಾರಾಯಣ ವ್ರತ ಕೈಗೊಂಡವರು ಸಕಲ ಪಾಪಗಳಿಂದ ಮುಕ್ತರಾಗುವರು ಪೂರ್ವದಲ್ಲಿ ಒಬ್ಬ ರಾಜ ಇಂತಹ ವ್ರತ ಮಾಡಿ ಪಾಪದಿಂದ ದೂರನಾದನು ಆ ಕಥೆಯನ್ನು ಕೇಳುವವಳಾಗು ಬಹುಕಾಲದ ಹಿಂದೆ ಸರ್ವಶಾಸ್ತ್ರ ಪಾರಂಗತರೂ ಸಕಲ ಜೀವರಾಶಿಗಳಲ್ಲಿ ದಯೆಯುಳ್ಳವರೂ ಆದ ಒಬ್ಬರು ಮುನಿ ಇದ್ದರು ಹೆಸರು ಗೌತಮ ಅವರು ಹಲವಾರು ಮುನಿಗಳಿಂದ ಗೌರವಿಸಲ್ಪಟ್ಟಿದ್ದರು ಒಮ್ಮೆ ಗೌತಮನು ತನ್ನ ಕೆಲವು ಶಿಷ್ಯರೊಂದಿಗೆ ತೀರ್ಥಯಾತ್ರೆ ಕೈಗೊಂಡರು ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸುತ್ತಾ ಅಲ್ಲಿಯ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡುತ್ತಿದ್ದರು ಶಿಷ್ಯರು ಅವರನ್ನು ಅನುಸರಿಸುತ್ತಿದ್ದರು ಹೀಗಿರುವಾಗ ಮಾಘ ಮಾಸ ಪ್ರಾಪ್ತವಾಯಿತು ಆ ಕಾಲಕ್ಕೆ ಗೌತಮರು ಕೃಷ್ಣವೇಣಿ ಎಂಬ ನದಿ ತೀರಕ್ಕೆ ಬಂದರು ಅದೊಂದು ಪುಣ್ಯ ನದಿ ನದಿ ತೀರದಲ್ಲಿ ಗೌತಮ ಶಿಷ್ಯರ ನೆರವಿನಿಂದ ಆಶ್ರಮವನ್ನು ನಿರ್ಮಿಸಿಕೊಂಡು ಇತರರೊಡ ಇರತೊಡಗಿದನು ಶಿಷ್ಯರೊಂದಿಗೆ ಆ ಪುಣ್ಯ ನದಿಯಲ್ಲಿ ಸೂರ್ಯೋದಯ ಕಾಲಕ್ಕೆ ಸ್ನಾನ ಮಾಡಿದರು ನದಿ ತೀರದಲ್ಲಿ ಒಂದು ಅಶ್ವತ್ಥ ವೃಕ್ಷವಿತ್ತು ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯತೇ ನಮಃ ಎಂದು ಅಶ್ವತ್ಥಕ್ಕೆ ಹೇಳುತ್ತಾರೆ ಗೌತಮರು ಅಶ್ವತ್ಥವಾಸಿ ವಿಷ್ಣುವನ್ನು ಸ್ನಾನಾನಂತರ ಭಕ್ತಿಯಿಂದ ಪೂಜಿಸುತ್ತಿದ್ದರು ದಶಮಿಯ ದಿನ ಬಂದಾಗ ವೃಕ್ಷ ಮೂಲದಲ್ಲಿ ಒಂದು ಸುಂದರವಾಗಿ ಮಂಟಪವನ್ನು ರಚಿಸಿ ಅದರ ನಡುವೆ ವಿಷ್ಣುವಿನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸತೊಡಗಿದರು ಒಂದು ಹೆಣ್ಣು ನಾಯಿ ಅಲ್ಲಿಗೆ ಬಂದು ಶ್ರೀ ಹರಿಯನ್ನು ಪೂಜಿಸುವುದನ್ನೇ ನೋಡುತ್ತಾ ಮರದ ಎದುರಿನಲ್ಲಿ ಕುಳಿತುಕೊಂಡಿದ್ದು ಶಿಷ್ಯರು ಅಪಚಾರ ಅಪಚಾರ ಎಂದು ಆ ನಾಯಿಯನ್ನು ಹೊಡೆದು ಓಡಿಸಿದರು ಆದರೆ ಆ ನಾಯಿ ಅತ್ತಿತ್ತ ಹೋಗಿ ಮತ್ತೆ ಅಲ್ಲೇ ಬಂದು ಕುಳಿತುಕೊಂಡಿತು ಮತ್ತೆ ಗೌತಮರ ಶಿಷ್ಯರು ನಾಯಿಗೆ ಕಲ್ಲು ಬೀರಿ ಓಡಿಸಿದರು ಆದರೂ ನಾಯಿ ಪುನಃ ಪ್ರದಕ್ಷಿಣೆ ಹಾಕಿ ಮತ್ತೆ ಅದೇ ಸ್ಥಾನದಲ್ಲಿ ಕುಳಿತುಕೊಂಡಿತು ಒಟ್ಟು ನಾಯಿ ಮೂರು ಸಲ ಮಹಾವಿಷ್ಣುವಿಗೆ ಪ್ರದಕ್ಷಿಣೆ ಹಾಕಿದ ಹಾಗಾಯಿತು ಅಷ್ಟೇ ಸಾಕು ಅದು ಮಾಘ ಶುಕ್ಲ ದಶಮಿ ರವಿವಾರದಂದು ಯಾವಾಗ ನಾಯಿ ಮೂರು ಬಾರಿ ಶ್ರೀಹರಿಗೆ ಪ್ರದಕ್ಷಿಣೆ ಹಾಕಿತೋ ಅದು ತನ್ನ ಪ್ರಾಣಿ ದೇಹವನ್ನು ಬಿಟ್ಟು ಮನುಷ್ಯ ದೇಹವನ್ನು ತಳೆಯಿತು ಅದೂ ಒಬ್ಬ ರಾಜನಾಗಿ ಕಾಣಿಸಿಕೊಂಡಿತು ನಾಯಿ ರೂಪ ಹೋಗಿ ಮಾನವ ಶರೀರವಾದ ರಾಜ ಓಡಿ ಬಂದು ತನ್ನ ಸ್ಥಿತಿಗೆ ಕಾರಣೀಭೂತರಾದ ಗೌತಮರಿಗೆ ನಮಸ್ಕಾರ ಮಾಡಿದನು ಗೌತಮರಿಗೆ ರಾಜನನ್ನು ಕಂಡು ಮಹದಾಶ್ಚರ್ಯವಾಯಿತು ಶಿಷ್ಯರು ಮೂಕರಾದರು ಗೌತಮರು ಅಯ್ಯ ನಿನ್ನನ್ನು ನೋಡಿದರೆ ಯಾವುದೋ ದೇಶದ ಅರಸನಾಗಿರುವಂತೆ ತೋರುತ್ತದೆ ನೀನು ಯಾರು ಏಕೆ ಇಷ್ಟು ಕಾಲ ನಾಯಿಯ ರೂಪದಲ್ಲಿದ್ದೆ ಹೇಳುವಂಥವನಾಗು ಎಂದು ಕೇಳಿದನು ಗೌತಮರ ಪ್ರಶ್ನೆಗೆ ಉತ್ತರಿಸುತ್ತಾ ಆ ರಾಜನು ಮಹರ್ಷಿ ನಾನು ವೇಗರಥ ಎಂಬ ಹೆಸರಿನ ರಾಜ ನನ್ನದು ಚಂದ್ರವಂಶ ನಾನು ವಂಗದೇಶವನ್ನು ಪ್ರಜಾನುರಾಗಿಯಾಗಿ ಧರ್ಮ ಪರಿಪಾಲಕನಾಗಿದ್ದುಕೊಂಡು ಆಳುತ್ತಿದ್ದೆನು ಪ್ರಜೆಗಳ ಅನುಕೂಲಕ್ಕಾಗಿ ದೇವಾಲಯಗಳು ಕೆರೆ ಕಟ್ಟೆ ಬಾವಿಗಳನ್ನು ನಿರ್ಮಿಸಿದೆನು ಮೇಲಾಗಿ ನಾನಾ ವಿಧ ದಾನಗಳನ್ನು ಮಾಡಿ ಸದಾ ಧರ್ಮ ಕಾರ್ಯಗಳಲ್ಲಿ ನಿರತನಾಗಿದ್ದೆನು ಅನೇಕ ಯಜ್ಞಗಳನ್ನು ಮಾಡಿದೆನು ಇಷ್ಟೆಲ್ಲ ಮಾಡಿದರೂ ನನಗೆ ಉತ್ತಮ ಲೋಕವು ಸಿಗದಂತಾಯಿತು ಅದಕ್ಕೆ ಕಾರಣ ತಾನೊಂದು ಯಜ್ಞವನ್ನು ಆಚರಿಸುತ್ತಿರುವುದಾಗಿ ಹೇಳಿಕೊಂಡು ದಕ್ಷಿಣೆ ಕೇಳಲು ಬಂದನು ನಾನಾದರೂ ಆ ಮುನಿಯಲ್ಲಿ ಗೌರವವುಳ್ಳವನಾಗಿ ಅವನನ್ನು ಅರ್ಘ್ಯಪಾದ್ಯಾದಿಗಳಿಂದ ಸತ್ಕರಿಸಿ ಉಪಚಾರ ಮಾಡಿದೆನು ಇವುಗಳಿಂದ ಸಂತುಷ್ಟನಾದ ಆ ಮುನಿವರನು ನನಗೆ ಅಯ್ಯ ಮಹಾರಾಜ ಇದೋ ಈಗ ಮಾಘಮಾಸ ಇದರ ರಹಸ್ಯವನ್ನು ಹೇಳುತ್ತೇನೆ ಕೇಳು ಈ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಸೂರ್ಯೋದಯವಾಗುತ್ತಿರುವಾಗ ಪರಮ ಭಕ್ತಿ ಶ್ರದ್ಧೆಗಳಿಂದ ಪವಿತ್ರ ಸ್ನಾನ ಮಾಡಿ ಮಾಘ ಮಾಸ ಮಹಾತ್ಮೆಯನ್ನು ಕೇಳಿದ್ದೇ ಆದರೆ ವೈಕುಂಠ ಲೋಕ ಪ್ರಾಪ್ತಿಯಾಗುವುದು ಅರಿತೋ ಅರಿಯದೆಯೋ ಈ ಮಾಸದಲ್ಲಿ ಒಂದು ದಿನ ಸ್ನಾನ ಮಾಡಿದರೂ ಅಂಥವನು ಪಾಪಗಳಿಂದ ಮುಕ್ತನಾಗುವನು ಆದರೆ ವೈಕುಂಠ ಲೋಕ ಪ್ರಾಪ್ತಿಯಾಗುವುದು ಅರಿತೋ ಅರಿಯದೆಯೋ ಈ ಮಾಸದಲ್ಲಿ ಒಂದು ದಿನ ಸ್ನಾನ ಮಾಡಿದರೂ ಅಂತಹವರು ಪಾಪಗಳಿಂದ ಮುಕ್ತರಾಗುವರು ಆದರೆ ಮಾಘ ಮಾಸದ ಕೊರೆಯುವ ಚಳಿಗೆ ಹೆದರಿಕೊಂಡು ಸ್ನಾನ ಮಾಡದವರು ಚಂಡಾಲನಾಗಿ ಹುಟ್ಟುವನು ಒಂದು ವೇಳೆ ಚಂಡಾಲನಾದವನು ಸ್ನಾನ ಮಾಡಿದರೆ ಅದರ ಫಲದಿಂದ ಬ್ರಾಹ್ಮಣನಾಗಿ ಜನಿಸಿ ಪುಣ್ಯಭಾಜನನಾಗುವನು ಒಟ್ಟಿನಲ್ಲಿ ಮಾಘ ಸ್ನಾನ ಮಾಡಿದವರು ಸ್ವರ್ಗವಾಸಿಯಾಗುವರು ಅವರಿಗೆ ನರಕ ದರ್ಶನವಾಗುವುದಿಲ್ಲ ನೀನೂ ಈ ವ್ರತವನ್ನು ಕೈಗೊಂಡು ಸುಖಿಸು ಎಂದನು ಆಗ ನಾನು ಮಹಾತ್ಮ ಅಬ್ಬಬ್ಬ ಸ್ನಾನವನ್ನು ಚಳಿಯಲ್ಲಿ ಮಾಡುವುದೇ ನನ್ನ ಕೈಲಾಗುವುದಿಲ್ಲ ಇಲ್ಲ ಇಲ್ಲ ಬೇಕಿದ್ದರೂ ದಾನಧರ್ಮ ಮಾಡುವೆನು ಆದರೆ ಸ್ನಾನ ಮಾಡಲಾರೆ ಎಂದು ಉದಾಸೀನಾಗಿ ನುಡಿದನು ಇದರಿಂದ ಆ ಮುನಿವರರು ಅಸಮಾಧಾನ ಹೊಂದಿ ನನ್ನಿಂದ ಯಜ್ಞದಕ್ಷಿಣೆಯನ್ನು ಸ್ವೀಕರಿಸುವ ಮನಸ್ಸುಳ್ಳವನಾಗಲಿಲ್ಲ ನಾನು ಹೇಗೋ ಒತ್ತಾಯಿಸಿ ಅವನಿಗೆ ಯಜ್ಞ ದಕ್ಷಿಣೆಯನ್ನಿತ್ತು ಕಳುಹಿಸಿಕೊಟ್ಟೆನು ಏನು ಮಾಡಿ ಏನು ಫಲ ಸ್ನಾನದ ಮಹಿಮೆಯನ್ನರಿತು ನಾನು ಮಾಘ ಸ್ನಾನ ಮಾಡದ ಪ್ರಯುಕ್ತ ಮೃತನಾದ ನಂತರ ನರಕ ಲೋಕವಾಸಿಯಾದೆನು ಅಲ್ಲಿ ನಾನಾ ವಿಧವಾದ ಬಾಧೆಗಳನ್ನನುಭವಿಸಿ ಭೂಮಿಯ ಮೇಲೆ ಹತ್ತಾರು ಸಲ ಕತ್ತೆಯಾಗಿಯೂ ಇಪ್ಪತ್ನಾಲ್ಕು ಸಲ ನಾಯಿಯಾಗಿಯೂ ಹುಟ್ಟಿದೆನು ಇದೀಗ ನಿಮ್ಮ ದೆಸೆಯಿಂದ ಹಾಗೂ ಭಗವಂತನ ಕೃಪೆಯಿಂದ ನಾಯಿಯ ಜನ್ಮದಿಂದ ಬಿಡುಗಡೆ ಹೊಂದಿ ಪುನಃ ರಾಜನಾಗಿ ಕಾಣಿಸಿಕೊಂಡೆನು ಇದು ಯಾವ ಪುಣ್ಯ ಫಲದಿಂದ ಸಾಧ್ಯವಾಯಿತೋ ನಾನರ್ಯೆ ಎಲ್ಲವನ್ನೂ ಬಲ್ಲ ತಾವೇ ಹೇಳಬೇಕು ಎಂದು ಗೌತಮನಲ್ಲಿ ಕೇಳಿಕೊಂಡನು ಗೌತಮನು ಎಲ್ಲ ಸಂಗತಿಗಳನ್ನು ಕೇಳಿದ ಬಳಿಕ ರಾಜನಿಗೆ ಮಹಾರಾಜ ನೀನು ಇದುವರೆಗೂ ಪಟ್ಟ ಬಾಧೆಯೆಲ್ಲ ನೀನು ಸ್ನಾನವನ್ನು ಉಪೇಕ್ಷಿಸಿದ್ದುದರಿಂದಲೇ ಆಗಿದೆ ಸ್ನಾನದ ಮಹಿಮೆ ಸಾಧಾರಣವಾದುದಲ್ಲ ಇನ್ನು ನಾಯಿಯ ಜನ್ಮದಿಂದ ಬಿಡುಗಡೆ ಹೊಂದಲು ಕಾರಣ ಹೇಳುತ್ತೇನೆ ಕೇಳು ನಾನು ತೀರ್ಥಯಾತ್ರಾ ಪರ್ಯಟನಾ ಕಾಲದಲ್ಲಿ ಇಲ್ಲಿಗೆ ಬಂದೆ ಇಂದು ಮಾಘಶುದ್ಧ ದಶಮಿ ಮಹಾಪುಣ್ಯ ದಿನ ನಾನು ಅಶ್ವತ್ಥ ವೃಕ್ಷ ಮೂಲದಲ್ಲಿ ಮಂಟಪ ರಚಿಸಿ ಶ್ರೀಹರಿಯನ್ನು ಸ್ಥಾಪಿಸಿ ಪೂಜೆಯನ್ನು ಕೈಗೊಂಡೆ ನೀನು ನಾಯಿಯಾಗಿ ಇಲ್ಲಿ ಬಂದು ನೋಡುತ್ತಿರುವಂತೆ ನಾನು ಲಕ್ಷ್ಮೀನಾರಾಯಣ ವ್ರತವನ್ನು ಮಾಡುವುದು ಸರಿಯಲ್ಲವೆಂದು ನನ್ನ ಶಿಷ್ಯರು ನಿನ್ನನ್ನು ಹೆದರಿಸುತ್ತಲೇ ಬಂದರು ಪ್ರತಿ ಬಾರಿಯೂ ನೀನು ಅವರಿಗೆ ಹೆದರಿ ಶ್ರೀಹರಿಯ ಪ್ರತಿಮೆಗೆ ಪ್ರದಕ್ಷಿಣೆಯನ್ನು ಹಾಕಿದೆ ಒಟ್ಟು ಮೂರು ಸಲ ಪ್ರದಕ್ಷಿಣೆ ಹಾಕಿದ್ದುದರಿಂದ ಪುಣ್ಯ ಭಾಜನನಾಗಿ ನಿನ್ನ ನಾಯಿಯ ಜನ್ಮ ಹೋಯಿತು ಈಗಲಾದರೂ ತಿರಸ್ಕಾರ ಭಾವವನ್ನು ತಾಳದೆ ಮಾಘಸ್ನಾನ ಮಾಡು ಇದರಿಂದ ನೀನು ಈ ಹಿಂದಿನ ಜನ್ಮಗಳಲ್ಲಿ ಮಾಡಿದ ಪಾಪಗಳು ನಾಶವಾಗುತ್ತವೆ ಚಳಿ ಎಂದು ಹೆದರಬೇಡ ಸ್ನಾನ ಮಾಡಿ ಅಂತ್ಯದಲ್ಲಿ ಶ್ರೀಹರಿಸುಜ್ಯವನ್ನು ಪಡೆ ಎಂದನು ಗೌತಮನ ಮಾತುಗಳನ್ನು ಕೇಳಿದ ವೇಗರಥ ಮಹಾರಾಜನು ಸ್ನಾನ ಮಾಡುವ ಸಲುವಾಗಿ ತೀರದಲ್ಲಿ ಬೀಡುಬಿಟ್ಟನು ಆಗಷ್ಟೇ ಅಶ್ವತ್ಥ ವೃಕ್ಷದ ಸಂದಿನಿಂದ ಒಂದು ಕಪ್ಪೆಯು ಕೆಳಗೆ ಧೊಪ್ಪೆಂದು ಬಿತ್ತು ಗೌತಮರ ಶಿಷ್ಯರೆಲ್ಲಾ ಚಕಿತರಾದರು ಕಪ್ಪೆ ಅತ್ತಿಂದಿತ್ತ ಇತ್ತಿಂದತ್ತ ಕುಪ್ಪಳಿ ಕಡೆಗೆ ತನ್ನ ಕಪ್ಪೆ ದೇಹವನ್ನು ತೊರೆದು ಒಂದು ಸ್ತ್ರೀ ರೂಪ ಧರಿಸಿ ನಿಂತಿತು ಆ ಸ್ತ್ರೀಯು ಅತ್ಯಂತ ಸುಂದರಿಯಾಗಿದ್ದಳು ಅವಳು ಗೌತಮ ಮುನಿಯ ಪಾದಗಳಿಗೆ ನಮಸ್ಕಾರ ಮಾಡಿ ಒಂದೆಡೆ ನಿಂತುಕೊಂಡಳು ಮುನಿವರನು ಆಕೆಯನ್ನು ಅಮ್ಮ ನೀನು ಯಾರು ಇದೇಕೆ ಕಪ್ಪೆ ಜನ್ಮವನ್ನು ತಳೆದಿದ್ದೆ ಇಷ್ಟು ದಿನ ಎಲ್ಲಿ ಇದ್ದೆ ಇಲ್ಲಿಗೇಕೆ ಬಂದೆ ಎಲ್ಲ ತಿಳಿಸುವಳಾಗು ಎಂದು ಕೇಳಿಕೊಂಡನು ಅವಳೊಬ್ಬ ಮುನಿಪತ್ನಿ ಆಕೆ ಗೌತಮನ ದರ್ಶನದಿಂದ ಹಳೆಯದೆಲ್ಲ ನೆನಪು ಮಾಡಿಕೊಂಡು ಹೇಳತೊಡಗಿದಳು ಎಂಬಲ್ಲಿಗೆ ಮಾಘ ಪುರಾಣ ಅಧ್ಯಾಯ ನಾಲ್ಕು ಸಂಪೂರ್ಣವಾಯಿತು